Hi friends, welcome back to my YouTube channel. ನಾನು ನಿಮ್ಮ ಚಾಂದಿನಿ ಗೌಡ. ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನು ಅಷ್ಟು ಚೆನ್ನಾಗಿದ್ದೀನಿ. ಸೊ ಇವತ್ತಿನ ಒಂದು ವ್ಲಾಗ್ ವಿಡಿಯೋ ಏನು ಹೇಳಬೇಕು ಗೊತ್ತಿಲ್ಲ, ಬಟ್ ತುಂಬ ಸ್ಪೆಷಲ್, ನನಗೆ ತುಂಬ ಸ್ಪೆಷಲ್. ಯಾಕಂದರೆ ಇಷ್ಟು ದಿನ ಎಲ್ಲರೂ ಪಾಪು Face Reveal ಮಾಡಿ ರಿವೀಲ್ ಮಾಡಿ ಅಂತ ಅಂತಿದ್ರೆ, ಬಟ್ ಕಾರಣಾಂತರದಿಂದ ಆಗಲಿಲ್ಲ. ಸೊ ಇವತ್ತಿನ ಒಂದು ವಿಡಿಯೋದಲ್ಲಿ ನಮ್ಮ ಪಾಪು, ನಮ್ಮ ಪುಟಾಣಿ Face Reveal ಮಾಡ್ತಾ ಇದ್ದೀನಿ. ಸೊ ನೋಡೋಣ ನಿಮ್ಮೆಲ್ಲರ ರೆಸ್ಪಾನ್ಸ್ ಹೇಗಿರುತ್ತೆ ಅಂತ ಅಂದ್ಬಿಟ್ಟು. ಸೊ ನೋಡೋಕ್ಕಿಂತ ಮುಂಚೆ ಇನ್ನೂ ನನ್ನ ಚಾನಲ್ನ ಯಾರೂ ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ ಆ್ಯಂಡ್ ಶೇರ್ ಮಾಡಿ ಅಂತ ಹೇಳ್ತಾ ಇವತ್ತಿನ ಒಂದು ಪುಟ್ಟ ವಿಡಿಯೋ ಸ್ಟಾರ್ಟ್ ಮಾಡೋಣ. ಸೊ ಫ್ರೆಂಡ್ಸ್, ಇವಾಗ ಪಾಪುಗೆ 4.5 ಮಂತ್ ನಡೀತಾ ಇದೆ, ಅಂದರೆ 5 ರನ್ನಿಂಗು. ಸೊ ನಾನು ಈ 4 ಮಂತ್ಸ್ವರೆಗೂ ಒಂದು ಫೋಟೋಶೂಟ್ ಅಂತ, ಬೇಬಿ ಫೋಟೋಶೂಟ್ ಇರುತ್ತಲ್ಲ, ಅದು ಮಾಡಿದ್ದೀನಿ ಮನೇಲೇ. ನನ್ನ ಐಡಿಯಾ ಏನು ಬರುತ್ತೆ ಹಾಗೆ ಮಾಡಿದ್ದೆ. ಅದ್ರ ಜೊತೆಗೆ ಇವಾಗ ಪಾಪು ಹೇಗಿದ್ದಾನೆ ಅಂದ್ಬಿಟ್ಟು ಒಂದು ಮಿನಿಟಿಂದ ಒಂದು ವಿಡಿಯೋ ಇದೆ. ಸೊ ಅದನ್ನು ನೋಡ್ಕೊಂಡು ಬನ್ನಿ.
ಕಂದ ಕಂದಮ್ಮ, ನನ್ನ ಮುದ್ದು ಕಂದಮ್ಮ, ಅಂದದ ಚಂದದ ಗೊಂಬೆ ನೀನು. ನೋಡು ನೋಡು ನೋಡಮ್ಮ, ಕಣ್ಣ ತುಂಬ ನೋಡಮ್ಮ, ಬಣ್ಣ ಬಣ್ಣದ ಲೋಕವನ್ನು ನಿನಗೆ ಜನ್ಮ ನೀಡಿದ ನಾನೇ ಧನ್ಯಳು. ಕಂದ ಕಂದ ಕಂದಮ್ಮ, ನನ್ನ ಮುದ್ದು ಕಂದಮ್ಮ, ಅಂದದ ಚಂದದ ಗೊಂಬೆ ನೀನು. ನೋಡು ನೋಡು ನೋಡಮ್ಮ, ಕಣ್ಣ ತುಂಬ ನೋಡಮ್ಮ, ಬಣ್ಣ ಬಣ್ಣದ ಲೋಕವನ್ನು ನಿನಗೆ ಜನ್ಮ ನೀಡಿದ ನಾನೇ ಧನ್ಯಳು. ತುರುತು ತುರುತು ತುರು ತುರುತು ತುರುತು ತುರು ತುರುತು ತುರುತು ತುರು ತುರುತು ತುರುತು ತುರು.
ಸೊ ಹಾಯ್ ಫ್ರೆಂಡ್ಸ್, ಪುಟಾಣಿ ಹಾಯ್ ಮಾಡು, ಹಾಯ್. ಸೊ ಫಸ್ಟ್ ಟೈಮ್ ನಮ್ಮ ಪುಟಾಣಿ ಇವತ್ತು ನಿಮ್ಮ ಮುಂದೆ ಬರ್ತಾ ಇದ್ದಾನೆ. ಸೊ ನವರಾತ್ರಿ ಸ್ಪೆಷಲ್ ಆಗಿರಲಿ ಅಂತ ಅಂದ್ಬಿಟ್ಟು ನಾನು ಇವತ್ತು ಪಾಪು Face Reveal ಮಾಡ್ತಿದ್ದೀನಿ. ಆ್ಯಂಡ್ ನಮ್ಮ ಪುಟಾಣಿನ ತೋರಿಸ್ತಾ ಇದ್ದೀನಿ. ಯಾರ ಥರ ಇದ್ದಾನೆ ಅಂತ ನೀವೇ ಕಮೆಂಟ್ ಮಾಡಬೇಕು. ಆಲ್ಮೋಸ್ಟ್ ಎಲ್ಲ 50-50. ಸ್ವಲ್ಪ ಜನ ನನ್ನ ಥರ ಅಂತಲೂ ಹೇಳ್ತಾರೆ, ಕೆಲವರು ನಿವಿ ಥರ ಅಂತ ಹೇಳ್ತಾರೆ. ನನ್ನ ಚೈಲ್ಡ್ಹುಡ್ ಫೋಟೋ ನೋಡಿದ್ರೆ ಇವ್ ನನ್ನ ಥರ ಅನಿಸುತ್ತೆ. ಹಾಗೆ ಹೇರ್ಸು ಎಲ್ಲ ನಿವಿ ಚೈಲ್ಡ್ಹುಡ್ ಫೋಟೋ ನೋಡಿದ್ರೆ ನಿವಿ ಥರ ಅಂತಲೂ ಅನಿಸ್ತಾರೆ. ಸೊ ಗೊತ್ತಿಲ್ಲ.
ಸೊ ಇವನು ನಮ್ಮ ಮಗರಾಜ ನಿಮ್ಮ ಮುಂದೆ ಇದ್ದಾನೆ. ಇನ್ನು ನೇಮಿಂಗ್ ಸೆರೆಮನಿ ಅದು ಇದು ಏನೂ ಆಗಿಲ್ಲ, ಇನ್ನು ಎಲ್ಲ ಸ್ವಲ್ಪ ಲೇಟಾಗಿ ಮಾಡೋಣ 9 ಮಂತ್ಸಿಗೆ, ಯಾಕಂದರೆ ಮಳೆ ಎಲ್ಲ ಇತ್ತಲ್ಲ, ಸೊ 9 ಮಂತ್ಸಿಗೆ ಮಾಡೋಣ ಅಂತ ಅಂದ್ಕೊಂಡು ಎಲ್ಲ ಸ್ಟಾಪ್ ಮಾಡಿದ್ದೀವಿ. ಹಾಗಾಗಿ ಫೇಸ್ ತೋರಿಸೋದು ಅಷ್ಟೇ ತುಂಬ ಲೇಟ್ ಆಗ್ತಾ ಇತ್ತು. ಪುಟಾಣಿ ಆರೋಟು ಆರೋಟು ಮಗನೇ. ಹಾಂ, ಆ್ಯಕ್ಚುಲಿ ಫುಲ್ಲು ಸ್ವೆಟ್ ಆಗಿಬಿಟ್ಟಿದ್ದಾನೆ ಇವಾಗ. ಯಾಕಂದರೆ ನಾವು ಒಂದು 12 o'clock ಅನ್ನೋರಂಗೆ ಇವನಿಗೆ ಯಾವಾಗಲೂ ಸ್ನಾನ ಮಾಡಿಸೋದು. ಸೊ ಅಂದರೆ ಇನ್ನೇನು ಮಾರ್ನಿಂಗು ಅಲ್ಲ ಮಧ್ಯಾಹ್ನನೂ ಅಲ್ಲ, ಆ ಥರ ಆಗಿದೆ. ಆಗ ಸ್ನಾನ ಮಾಡಿಸಿದ್ದು ಅಷ್ಟರಲ್ಲಿ ಮತ್ತೆ ಇನ್ನೊಂದು ಟ್ರಿಪ್ ಮಲ್ಕೊಂಡು ಎದ್ದು ಫುಲ್ಲು ಸ್ವೆಟ್ ಆಗಿದ್ದಾನೆ. ನಮ್ಮ ಮಾತಾಡಲ್ವಾ? ಅಲ್ಲಿ ನೋಡು, ಅಲ್ಲಿ ನೋಡು, ಹಾಯ್ ಮಾಡು ಎಲ್ಲರಿಗೂ. ಹಾಯ್ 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 ಹಾಯ್, ಹಿಡ್ಕೊ ಹಿಡ್ಕೊ ಹಿಡ್ಕೊ, ಪುಟಾಣಿ ಪುಟಾಣಿ ಹಿಡ್ಕೊ. ಅವನು ಮಗನೇ ನೋಡು ಮಗನೇ ಅಲ್ಲೇ. ಹಾಂ, ಯಾರದ್ದು ಯಾರದ್ದು ನೋಡು, ಅಲ್ಲಿ ಯಾರು ನೋಡ್ತಿದ್ದಾರೆ ನೋಡು, ಎಲ್ಲರಿಗೂ ಉಮ್ಮ ಕೊಡು. So he is too small, ಇನ್ನು 4.5 months ಪಾಪ. ಇನ್ನೇನು ರಿಯಾಕ್ಟ್ ಮಾಡ್ತಾನೆ, ನೀನೇನು ಹೇಳ್ಕೊಡ್ಬೋದು. ಬಟ್ ಇವಾಗೆಲ್ಲ ಬ ಅನ್ನೋದು ನೋಡಿ ಕಚ್ಚಕ್ಕೆ ಬರ್ತಾನೆ. ಸೊ ಇವಾಗ ಇವಾಗ ಎಲ್ಲ ಸ್ಟಾರ್ಟ್ ಮಾಡ್ತಾ ಇದ್ದಾನೆ. ಇನ್ನು ಇವತ್ತು ನಾನು Face Reveal ಮಾಡಿದ್ದೀನಲ್ಲ, ಇನ್ನು ಮುಂದೆ ನಮ್ಮ ಪುಟಾಣಿ ನನ್ನ ವ್ಲಾಗಲ್ಲಿ ಇರ್ತಾನೆ. ಈಗೆಲ್ಲ ಹಬ್ಬಕ್ಕೆಲ್ಲ ಬಂದಿದ್ರು, ಹಬ್ಬದ ವ್ಲಾಗ್ಸ್ಗಳಿದೆ ಆ್ಯಂಡ್ ಅಂದರೆ ಟೆಂಪಲಿಗೆ ಹೋಗಿದ್ದೆ ಅದ್ರದ್ದಿದೆ. ಇನ್ನು ನೆಕ್ಸ್ಟ್ ಇವನಿಗೆ ಕಿವಿ ಚುಚ್ಚಿಸ್ಬೇಕು. ಸೊ ಇದು ತುಂಬ ಇವೆಂಟ್ಸ್ ಇದೆ. ನಾನು ಇನ್ನೂ ಪಾಪು ಫೇಸ್ ತೋರಿಸ್ತಲ್ಲ, ಅದೆಲ್ಲದಕ್ಕೂ ಸ್ಟಿಕ್ಕರ್ ಹಾಕ್ಕೊಂಡು ಇರೋಕ್ಕಾಗಲ್ಲ. ಆ್ಯಕ್ಚುಲಿ ನನಗೆ ಬೇಜಾರಾಗ್ತಿತ್ತು ಸ್ಟಿಕ್ಕರ್ ಎಡಿಟ್ ಮಾಡುವಾಗ. ಕಿರ್ಚಿಗ, ಹಾಂ ಇವಾಗ ಕಿರ್ಚಿ. ನೋಡಿದ್ರಲ್ಲ ಎಷ್ಟು ಟೆರರ್ ಇದ್ದಾನೆ ನನ್ನ ಮಗ ಅಂತ. ಆಯ್ತು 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 ಆಯ್ತು.
ಹಾಯ್ ಫ್ರೆಂಡ್ಸ್ ಅನ್ನ.
ಅವ್ವ ನೋಡಿ, ಇಷ್ಟಕ್ಕೆ ಬೆವರು ಇಳಿಸ್ಬಿಟ್ಟಲ್ಲ ಮಗನೇ. ಅಲ್ಲಿಂದ ನೋಡ್ತಾ ಇದ್ದಾನೆ,
ಆಟ ಮಾಡಬಾರ್ದು. ಓ ಏಟ್ ಏಟ್ ಕಂದ.
ಅಲ್ಲಿಂದಲೇ ನೋಡ್ತಾ ಇದ್ದಾನೆ. ಸೊ ಫೀಡ್ ಮಾಡಿಸಿದ್ದೀನಿ, ಸೊ ಅದಕ್ಕೆ ಅಳ್ತಿದ್ದಾನೆ ಅಂತ ಅನ್ಕೊಂಬೇಡಿ. ಇವಾಗ ಸ್ವಲ್ಪ ರೌಂಡ್ ಓಡಿಸಿ ನನ್ನನ್ನು ಕರ್ಕೊಂಡು ಹೊರಗಡೆ ಅನ್ನೋದಕ್ಕೋಸ್ಕರ ಅಳ್ತಾ ಇರೋದು. ಆ್ಯಂಡ್ ಇಷ್ಟು ದಿನ ಯಾಕೆ ರಿವೀಲ್ ಮಾಡಿಲ್ಲ ಅಂತ ಅಂದರೆ, ಒಂದು ತುಂಬ ಚಿಕ್ಕವನಿದ್ನ, ಈಗ ಗೊತ್ತಲ್ಲ ಸ್ವಲ್ಪ ದೃಷ್ಟಿ ಅದೆಲ್ಲ ಆಗುತ್ತಂತ ಕೆಲವ್ರದ್ದು ಕಮೆಂಟ್ಗಳು ನೋಡ್ತಿದ್ದೆ. ಬಟ್ ನಾನು ಅದನ್ನೆಲ್ಲ ಇಗ್ನೋರ್ ಮಾಡ್ತೀನಿ, ಅದನ್ನು ಹೇಳೋಕ್ಕೂ ಇಷ್ಟಪಡಲ್ಲ. ಇದ್ದಿದ್ದೆ ಎಂತೆಂಥ ದೊಡ್ಡ ದೊಡ್ಡ ಹೀರೋ ಹೀರೋಯಿನ್ಸಿಗೆ ಕಮೆಂಟ್ ಮಾಡ್ತಾರೆ, ಇನ್ನು ನಾವೆಲ್ಲ ಯಾವ ಲೆಕ್ಕ.
ಸೊ ಮಾಡೋರಂಗೆ ಮಾಡ್ತಾ ಇರಲಿ, ಸುಮ್ಮನೆ ಇಗ್ನೋರ್ ಮಾಡ್ಕೊಂಡು ಹೋಗ್ತಿರ್ಬೇಕು ಅಷ್ಟೇ. ಅಂದರೆ ಏನಾದರೂ ಆಯಿತು ಅಂದರೆ ಸ್ವಲ್ಪ ತಡ್ಕೊಳ್ಳೋ ಶಕ್ತಿ ಇರಬೇಕು. ಕೆಲವೊಬ್ರು ಏನಿಲ್ಲ, ಬರ್ತಿಂದಲೂ ತೋರಿಸ್ತಾರೆ, ಯಾವಾಗ ಮಗು ಹುಟ್ಟಿರುತ್ತೆ ಅಲ್ಲಿಂದಲೂ ಒಂದು ತಿಂಗಳು 2 ತಿಂಗಳು ಅಲ್ಲಿಂದಲೂ ತೋರಿಸ್ತಿರ್ತಾರೆ. ಸೊ ಅದು ಅವ್ರವ್ರ ಇಷ್ಟ. ನನಗೆ ಅಂದರೆ ಇನ್ನೂ ಅರ್ಲಿಯಾಗೆ ತೋರಿಸ್ಬೇಕನ್ನೋದಿತ್ತು ಒಂದು ಹಬ್ಬಗಳಲ್ಲೆಲ್ಲ. ಬಟ್ ನೀವು ನಂಬ್ತಿರೋ ಬಿಡ್ತಿರೋ ಎಲ್ಲ ಪ್ಲ್ಯಾನ್ ಮಾಡ್ಕೊತಿದ್ದೆ, ಅವನಿಗಂತ ಒಂದು ಡ್ರೆಸ್ ತೊಗೊಂಡಿರ್ತಿದ್ದೆ. ಬಟ್ ಆ ಟೈಮಲ್ಲಿ ನನಗೆ ಮಾಡೋಕ್ಕಾಗ್ತಾ ಇರಲಿಲ್ಲ, ಹಂಗಾಗಿ ಇಷ್ಟು ಪೋಸ್ಟ್ಪೋನ್ ಆಯಿತು. ಸೊ ಫೈನಲಿ ಇನ್ನೇನು 1.5 year 1.5 month ಅವನಿಗೆ ಅದು 6 ಮಂತು ಕಂಪ್ಲೀಟ್ ಆಗುತ್ತೆ.
ಇಲ್ಲ.
ಬಟ್ ಅಲ್ಲಿ ತನಕನೂ ಎಳ್ಕೊಂಡು ಹೋಗೋಕ್ಕಾಗಲ್ಲ ಅಂತ ಅಂದ್ಬಿಟ್ಟು ನಾನು ಇನ್ನೇನು ನವರಾತ್ರಿ ಇವಾಗೆಲ್ಲ ಸ್ಪೆಷಲ್ ಡೇನೇ ಅಲ್ವಾ, ಸೊ ತೋರಿಸ್ಬಿಡೋಣ ಫಸ್ಟು ಫೇಸ್ ಪಾಪು ರಿವೀಲ್ ಮಾಡೋಣ ಅಂತ ಅಂದ್ಕೊಂಡು ಇವತ್ತು ರಿವೀಲ್ ಮಾಡ್ತಾ ಇದ್ದೀನಿ. ಆನು ಮಗನೇ,
ಎಷ್ಟು ಹಠ ಮಾಡ್ತದೆ ನೋಡು.
ಇನ್ನು ನನ್ನ ವ್ಲಾಗಲ್ಲಿ ಈ ಥರ ಗಲಾಟೆಗಳಿರುತ್ತೆ. ಆ್ಯಂಡ್ ನಾನು ಅಷ್ಟೇ ಇನ್ಮೇಲೆ ಸ್ವಲ್ಪ ವ್ಲಾಗ್ಗಳು ಫ್ರೀಕ್ವೆಂಟಾಗಿ ಆಗ್ತಾ ಇರಬೇಕು. 10 ದಿನಕ್ಕೆ ಒಂದ್ಸರಿ, ತಿಂಗಳಿಗೆ 1-2 ಈ ಥರ ಆಗ್ತಾ ಇದೆ ಇವಾಗ ವ್ಲಾಗ್ಸ್ಗಳೆಲ್ಲ. ಸೊ ಇನ್ಮೇಲೆ ಸ್ವಲ್ಪ ಆ್ಯಕ್ಟಿವ್ ಆಗಿರ್ತೀನಿ, ನೋಡೋಣ. ಆ್ಯಂಡ್ ಪಾಪುಗೆಲ್ಲ ಇವಾಗ ಹೇಗೆ ಕೇರ್ ಮಾಡ್ತಿದ್ದೀನಿ, ಏನು ಫೀಡ್ ಮಾಡ್ತಿದ್ದೀವಿ, ಏನು ಎತ್ತ ಅಂತ ಎಲ್ಲದೂ ನಾನು ಶೇರ್ ಮಾಡ್ತೀನಿ. ಸದ್ಯಕ್ಕೆ ಎಕ್ಸ್ಟ್ರಾ ಏನೂ ಸಾಲಿಡ್ ಏನು ತಿನ್ನಿಸ್ತಿಲ್ಲ, ಎಲ್ಲ ಸ್ವಲ್ಪ 6 ಮಂತಿಗೆ ಆದಮೇಲೆ ನಾವು ಸ್ಟಾರ್ಟ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಬಟ್ ಅದಕ್ಕೆಲ್ಲ ಇವಾಗ ಪ್ರಿಪೇರ್ ಮಾಡ್ಕೋಬೇಕಲ್ಲ, ಸ್ಟಾರ್ಟ್ ಮಾಡಬೇಕು. ಸ್ವಲ್ಪ ಬಿಸಿಲಿದ್ದಾಗಲೇ ಎಲ್ಲದನ್ನು ಡ್ರೈ ಮಾಡಿ ಇಟ್ಕೋಬೇಕು. ಆ್ಯಂಡ್ ಪಾಪುಗೆ ಹೇಗೆ ಮಸಾಜ್ ಮಾಡ್ತೀವಿ, ಯಾವ ಆಯಿಲ್ಗಳು ಯೂಸ್ ಮಾಡ್ತೀವಿ, ಯಾವ ಸೋಪ್ ಯೂಸ್ ಮಾಡ್ತೀವಿ, ಎಲ್ಲರಿಗೂ ಇಂಟ್ರೆಸ್ಟಿಂಗ್ ಇದ್ದೇ ಇರುತ್ತೆ. ಯಾಕಂದರೆ ಇವಾಗ ಎಲ್ಲ ನ್ಯೂ ಬಾರ್ನ್ ಬೇಬೀಸ್ಗಳಾಗ್ತಾ ಇರುತ್ತೆ. ಆ್ಯಂಡ್ ಹೊಸ ಹೊಸ ಬಾಣಂತಿಯರು ಇವಾಗ ಆಗ್ತಾ ಇರ್ತಾರೆ. ನಂತರ ಜನ ಇವಾಗ ಬಾಣಂತಿಯರು ಇರ್ತಾರೆ, ಎಲ್ಲರಿಗೂ ಒಂದು ಆಗೋರು ಇರ್ತಾರೆ. ಆ್ಯಂಡ್ ಸೊ ಎಲ್ಲರಿಗೂ ಈ ಥರ ಬೇಕು ಒಂದು ಸಜೆಷನ್. ಹಾಗಾಗಿ ನನ್ನ ಪ್ರಕಾರ, ನಾನು ಯೂಸ್ ಮಾಡಿರೋ ಪ್ರಕಾರ ಯಾವ ಪ್ರಾಡಕ್ಟ್ಸ್ ಗುಡ್ಡು ಏನು ಅಂತ ನಾನು ರಿವ್ಯೂ ಕೊಡ್ತೀನಿ. ಆ್ಯಂಡ್ ಮೇಯ್ನ್ ನನಗೆ ಇಷ್ಟು ದಿನ ಎಲ್ಲರೂ ಹೇಗೆ ಸಪೋರ್ಟ್ ಮಾಡ್ತಾ ಇದ್ರಿ, ಹಾಗೆ ನನ್ನ ಪುಟಾಣಿಗೂ ಸಪೋರ್ಟ್ ಮಾಡಿ. ಆ ಪುಟಾಣಿ ಸಪೋರ್ಟ್ ಅಂದರೆ ಅವನೇನು ವ್ಲಾಗ್ಸ್ ಏನು ಮಾಡಲ್ಲ, ನಿಮ್ಮೆಲ್ಲರ ಬ್ಲೆಸ್ಸಿಂಗ್ಸ್ ಅವನ ಮೇಲೆ ಇರಬೇಕು. ನನ್ನನ್ನು ಎಷ್ಟು ಇಷ್ಟಪಡ್ತಿದ್ರಿ, ಎಷ್ಟು ಕೇರ್ ಮಾಡ್ತಾ ಇದ್ರಿ, ಅದೇ ಒಂದು ಲವ್ ಆ್ಯಂಡ್ ಕೇರ್ ಅಫೆಕ್ಷನ್ನು ನನ್ನ ಪುಟಾಣಿ ಮೇಲೆ ಇರಲಿ. ಅವನಿಗೆ ಇನ್ನೂ ನಾವೇನು ಹೆಸರಿಟ್ಟಿಲ್ಲ. ಸೊ ನಾನು ಅವನಿಗೆ ಸ್ವೀಟಾಗಿ ಬಬ್ಲು ಅಂತ ಕರಿತೀನಿ. ಹಾಗಾಗಿ ನಮ್ಮ ಮುದ್ದು ಬಬ್ಲುಗೆ ನೀವೆಲ್ಲರೂ ಬ್ಲೆಸ್ ಮಾಡಿ. ನನಗೆ ಡೌಟ್ ಇಲ್ಲ, ನೀವೆಲ್ಲ ಮಾಡೇ ಮಾಡ್ತೀರಾ.
ಅದೇ ನನ್ನ ಹೇಗೆ ಇಷ್ಟಪಟ್ಟರೆ ಹಾಗೆ ನನ್ನ ಪುಟಾಣಿ ನನ್ನ ಬಬ್ಲನ್ನು ಇಷ್ಟಪಡಿ ಅಂತ ಕೇಳ್ಕೊತೀನಿ. ಆ್ಯಂಡ್ ನೀವು ನಂಬ್ತಿರೋ ಬಿಡ್ತಿರೋ, ನನ್ನ ಗ್ಯಾಲರಿ ಫುಲ್ಲು ನಮ್ಮ ಪಾಪು ವೀಡಿಯೋ ಫೋಟೋಸ್ ಇದೇ ಆಗಿದೆ. ಸಾಧ್ಯ ಆದರೆ ನಾನು ಒಂದು ಬರ್ತ್ ಅಂದರೆ ಹುಟ್ಟಾಗಿಂದ ಈವರೆಗಿನ ಕೆಲವೊಂದು ಫನ್ನಿ ವೀಡಿಯೋಸ್ಗಳಿರ್ಬೋದು, ಮೆಮೊರೀಸ್ಗಳು ಶೇರ್ ಮಾಡ್ತೀನಿ. ಈ ವಿಡಿಯೋದಲ್ಲಾಗುತ್ತೋ ಇಲ್ಲ ನೆಕ್ಸ್ಟ್ ವೀಡಿಯೋದಲ್ಲೋ ಗೊತ್ತಿಲ್ಲ, ಬಟ್ ಶೇರ್ ಮಾಡ್ತೀನಿ. ಯಾಕಂದರೆ ಅವನು ಹೇಗಿದ್ದ, ಅವನ ಆ್ಯಕ್ಟಿವಿಟಿ ಹೇಗಿತ್ತು ಅಂತ ನಿಮಗೂ ಎಲ್ಲರಿಗೂ ನೋಡಬೇಕು ಅನ್ನೋದೊಂದು ಕ್ಯೂರಿಯಾಸಿಟಿ ಇರುತ್ತಲ್ಲ, ಅದಕ್ಕೋಸ್ಕರ ಅಷ್ಟೇ. ಇಷ್ಟು ಇವತ್ತಿನ ವಿಡಿಯೋ. ಆ್ಯಕ್ಚುಲಿ ನನ್ನ ಬಾಣಂತನ ಇಲ್ಲಿ ಇನ್ನೇನು ಮುಗೀತಾ ಇದೆ, ಇನ್ನೇನು ಅದೇನೋ ಅಂತಾರಲ್ಲ, 3 ತಿಂಗಳು ಅಲ್ದಲೆ ಬಾಣಂತಿ ಅಲ್ಲ, 6 ತಿಂಗಳು ಅಲ್ದಲೆ ಬಸ್ರಿ ಅಲ್ಲ ಅಂತ, ಆ ಥರ ನಂದು ಇವಾಗ ಮುಗ್ದಿದೆ. ನಾನು ಇವಾಗ ಸ್ವಲ್ಪ ಆ್ಯಕ್ಟಿವ್ ಆಗಿ ಒಂದೊಂದೇ ಕೆಲಸ ಮಾಡೋಕ್ಕೆ ಸ್ಟಾರ್ಟ್ ಮಾಡ್ತಿದ್ದೀನಿ. ಬಟ್ ಏನಂದ್ರೂ 24 ಅವರ್ಸ್ ಮಗು ನೋಡ್ಕೊಳಕ್ಕಾಗಲ್ಲ, ಯಾರ್ದಾದ್ರೂ ಹೆಲ್ಪ್ ಬೇಕೇ ಬೇಕು ನನಗೆ. ಹಾಗಾಗಿ ನಾನು ಸ್ವಲ್ಪ ಮೊಬೈಲ್ ಏನಾದ್ರು ನೋಡಬೇಕು ಅನ್ಸಿದ್ರೆ, ಏನಾದ್ರು ಮಾಡಬೇಕು ಅಂತ ಅನ್ಸಿದ್ರೆ ಅಪ್ಪ ಅಮ್ಮನ ಕೈ ಪಾಪನ ಕೊಟ್ಬಿಡ್ತೀನಿ. ಆ್ಯಂಡ್ ಎಲ್ಲ ಏನು ಎಷ್ಟು ವೆಯ್ಟ್ ಇದ್ದೀನಿ ಏನು ಅಂತಲೂ ಕೆಲವರು ಕೇಳ್ತಾ ಇದ್ರಿ. ನಾನು ನಿಜವಾಗ್ಲೂ ಇನ್ನೂ ಚೆಕ್ ಮಾಡಿಸಿಲ್ಲ. ನನಗೇನು ಡಿಫ್ರೆನ್ಸ್ ಅನ್ನಿಸ್ತಾ ಇಲ್ಲ, ಮುಂಚೆ ಎಷ್ಟಿದ್ದೆ ಅಷ್ಟೇ ಇದ್ದೀನೇನೋ ಅನ್ನಿಸ್ತಿದೆ, ಕಮ್ಮಿ ಆಗಿದ್ದೀನಿ ಅಂತ ಅನ್ನಿಸ್ತಾ ಇಲ್ಲ ನನಗೆ. ಅಂದರೆ ಸ್ಟಾರ್ಟಿಂಗು 1.5 ಮಂತ್ ಪಾಪುದು ಇಂಜೆಕ್ಷನ್ ಇತ್ತಲ್ಲ ವ್ಯಾಕ್ಸಿನ್ನು, ಆವಾಗ ಚೆಕ್ ಮಾಡಿಸಿದಾಗ 10 ಕಿಲೋ ಕಮ್ಮಿ ಆಗಿದ್ದೆ. ಬಟ್ ಅದ್ರ ಮೇಲೆ ನನಗೆ ಡೌನ್ ಆಗಿದ್ದೀನಿ ಅಂತ 100% ಅನಿಸ್ತಾ ಇಲ್ಲ. ನೋಡಬೇಕು, ಚೆಕ್ ಮಾಡಿಲ್ಲ ವೆಯ್ಟ್ ಎಷ್ಟಿದ್ದೀನಿ ಇವಾಗ ಏನು ಅಂತ ಅಂದ್ಬಿಟ್ಟು. ಆ್ಯಂಡ್ ಬೇರೆ ಏನಾದರೂ ನನಗೆ ಟಿಪ್ಸ್ ಕೊಡೋದಿದ್ದರೆ ಟಿಪ್ಸ್ ಕೊಡಿ, ಆ್ಯಂಡ್ ಪಾಪುಗೆ ಏನಾದರೂ ಟಿಪ್ಸ್ ಕೊಡೋದಿದ್ರೆ ಟಿಪ್ಸ್ ಕೊಡಿ. ಆ್ಯಂಡ್ ನಿಮ್ಮ ಸಜೆಷನ್ಗೆ ಯಾವಾಗಲೂ ನನ್ನ ಕಮೆಂಟ್ ಸೆಕ್ಷನ್ ಓಪನ್ ಆಗಿರುತ್ತೆ. ಸೊ ಎಲ್ಲ ಕಮೆಂಟ್ ಮಾಡಿ. ಆ್ಯಂಡ್ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ. ನಾನು ಇವಾಗ ಬೇಬಿದೆಲ್ಲ ಏನಾದ್ರು ಎಸೆನ್ಷಿಯಲ್ ಇದ್ದರೆ, ಏನಾದ್ರು ನಾನು ತರಿಸ್ತಾ ಇದ್ದರೆ, ಏನು ಮಾಡ್ತಾಯಿದ್ರು ನಾನು ನಿಮಗೆಲ್ಲ ಶೇರ್ ಮಾಡ್ತೀನಿ. ನಾನೇನಿಲ್ಲ, ಈ ಫಸ್ಟ್ ಕ್ರೈಯಲ್ಲೆಲ್ಲ ಆಫರ್ಗಳೆಲ್ಲ ಬರುತ್ತಲ್ಲ, ಬಟ್ಟೆ ಇದೆಲ್ಲ ಬಟ್ಟೆಗಳೆಲ್ಲ ಎಲ್ಲಿ ತರಿಸ್ತೀರಾ, ಯಾವ ಶಾಪಿಂಗ್ ಅಂತ ಇರ್ತೀರ, ನಾನು ಫಸ್ಟ್ ಕ್ರೈಯಲ್ಲಿ ತರಿಸ್ತಾ ಇದ್ದೀನಿ. ಆ್ಯಂಡ್ ಮೇಲ್ಗಡೆ ಒಂದು ಪಾಪುದು ಜೋಕಾಲಿ ಒಂದು ಮೇಲ್ಗಡೆದೊಂದು ವಾಲಿಗೆ ಅಟ್ಯಾಚ್ ಮಾಡೋದಿತ್ತು. ಇದು ಇನ್ನೊಂದು ನಾನು ವಿಂಡೋಗೆ ಹ್ಯಾಂಗರ್ ಥರದ್ದು ತರಿಸಿದ್ದೀನಿ. ಸೊ ಇದು ಕೆಳಗಿರುತ್ತೆ, ವಾಲಿನ ಮೇಲಿರುತ್ತೆ. ಮಾರ್ನಿಂಗಿಂದ ಈವ್ನಿಂಗ್ ತನಕ ಇಲ್ಲೇ ಇರೋದು ನನ್ನ ಪಾಪು ಜೊತೆ ನಾವೆಲ್ಲರೂ. ಆಮೇಲೆ ಈವ್ನಿಂಗ್ ಆಗಿದ ತಕ್ಷಣ ಮೇಲ್ಗಡೆ ಹೋಗಿ ಮಲ್ಕೊತೀವಿ. ಸೊ ಎರಡು ಕಡೆನೂ ಇರಲಿ ಅಂತ ಅಂದ್ಬಿಟ್ಟು ತರಿಸಿದ್ದೀನಿ. ಸೊ ಆರಾಮಿದೆ, ಪಾಪು ಎಲ್ಲ ಮಲಗ್ತಾರೆ, ಬೆಸ್ಟ್ ಅಂತ ಹೇಳ್ಬೋದು. ಇವಾಗಿನ ಟೆಕ್ನಾಲಜಿ ಕೇಳಬೇಕಾ, ಯಾವುದು ನಾವು ಕಂಬಿ ಗಿಂಬಿ ಏನು ಹುಡ್ಕಂಗೆ ಇಲ್ಲ ನಾವು.
ಜೋಕಾಲಿ ಹಾಕಬೇಕು ಅಂತ. ಫುಲ್ ನಮಗೆಲ್ಲ ಈಸಿ ಮಾಡಿಕೊಟ್ಬಿಟ್ಟಿದೆ. ಆ್ಯಂಡ್ ನನಗೆ ರೀಸೆಂಟಾಗಿ ಸ್ವಲ್ಪ ಕೆಮ್ಮು ಶೀತ ಎಲ್ಲ ಆಗಿರೋದ್ರಿಂದ ನನಗೆ ರೀಸೆಂಟಾಗಿ ವ್ಲಾಗ್ ಮಾಡೋಕ್ಕಾಗಲಿಲ್ಲ. ಬಟ್ ನಾನು ಹೇಳಿದ್ದೆ ಲಾಸ್ಟ್ ವ್ಲಾಗಲ್ಲೇ, ಈಗ ಒಂದು 2 ಡೇಸ್ ಬ್ಯಾಕ್ ನನಗೆ ಕ್ಲಿಯರ್ ಆಗಿದ್ದು. ಆ್ಯಕ್ಚುಲಿ ಅದೇನಂತ ಗೊತ್ತಿಲ್ಲ, ನನಗೆ ಫೀವರ್ ಎಲ್ಲದಕ್ಕಿಂತ ಬೇಗ ಬರೋದು ಅಂದರೆ ನನಗೆ ಕೆಮ್ಮು ಶೀತ ಇದೆ. ಸೊ ಇವಾಗ ಕ್ಲಿಯರ್ ಆಯಿತು. ಸೊ ಎಲ್ಲ ಪರ್ಫೆಕ್ಟ್ ಟೈಮ್ ಅಂತ ಅಂದ್ಕೊಂಡು ಈ ಒಂದು ವಿಡಿಯೋನ ಮಾಡಿದೆ. ಸೊ ಇಷ್ಟೇ, ಇನ್ನು ಜಾಸ್ತಿ ನಾನು ಮಾಡೋಕ್ಕೋಗಲ್ಲ. ಓಕೆ ಫ್ರೆಂಡ್ಸ್, ಇವತ್ತಿನ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತೀನಿ. I hope ಎಲ್ಲರಿಗೂ ಇವತ್ತಿನ ವಿಡಿಯೋ ಇಷ್ಟ ಆಗಿದೆ. ನಿಮ್ಮೆಲ್ಲರ ರಿಕ್ವೆಸ್ಟೆಡ್ ವಿಡಿಯೋ ನಾನು ಇವತ್ತು ಮಾಡಿದ್ದು, ಹಾಗಾಗಿ ಎಲ್ಲರೂ ಲೈಕ್ ಮಾಡಿ. ಆ್ಯಂಡ್ ನಾನು ಹೇಳ್ದಂಗೆ ಏನಾದ್ರು ಸಜೆಷನ್ ಇದ್ದರೆ, ನಿಮ್ಮದು ಏನು ಒಪಿನಿಯನ್ ಇದೆ ಅದು ನನಗೆ ಕಮೆಂಟ್ ಮಾಡಿ. ಖುಷಿ ಆಯಿತಾ ನನ್ನ ಮಗುನ ನೋಡಿ ಅಂತ ಅಂದ್ಬಿಟ್ಟು ನನಗೆ ಕಮೆಂಟ್ ಮಾಡಿ. ಸೊ ಇಷ್ಟು ಹೇಳ್ತಾ ಇವತ್ತಿನ ವ್ಲಾಗ್ ಇಲ್ಲಿಗೆ, ಸಾರಿ, ಇವತ್ತಿನ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಇನ್ನೂ ನನ್ನ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ ಆ್ಯಂಡ್ ಶೇರ್ ಮಾಡಿ ಅಂತ ಹೇಳ್ತಾ ಬಾ ಪುಟ್ಟಣಿ, ಬಾಯ್ ಮಾಡೋಣ ಬಾ. ಏ ಬಬ್ಲು, ನಾಟಿ ನಾಟಿ ಬಬ್ಲು ಆಗಿದ್ಯಾ?
ಫಸ್ಟ್
ಹಾಂ, ಬಾಯ್ ಮಾಡು ಮಗನೇ. ಟಾಟಾ ಬಾಯ್. ಆಯ್ತು, ಬಾಯ್ ಬಾಯ್. ನಮ್ಮಮ್ಮ ಅಲ್ಲಿ ನಗಾಡಿಸ್ತಾ ಇದ್ದಾರೆ. ಬಾಯ್ ಬಾಯ್ ಫ್ರೆಂಡ್ಸ್. ಈಗ ಹೊಡಿತಾನೆ ಅವ್ನು ನನಗೆ, ಕಚ್ಚುತ್ತಾನೆ, ಹೊಡಿತಾನೆ. ಸೊ ಓಕೆ, ಎಲ್ಲರಿಗೂ thank you for watching and love you all. Bye.
ಅಪ್ಪ.
ದೇವ್ರು ಹಂಗೆ ಕುಣಿಯೋದು.
ಸಿಕ್ಕು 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 ಸಾಕಪ್ಪ. ಸಿಕ್ಕು ಸಿಕ್ಕು ಕುಣಿಯಕ್ಕೆ ಕುಣಿಯಕ.
ಕುಣಿ ಹಂಗೆ ಅಂತ ಮತ್ತು ನೋಡು ನೀ ಮಾಡೋದು. ಹಾ, ನಂಗೆ ಮಾಡು ಅಂತ ಸುಸ್ತಾತೈತೆ, ಹುಷಾರಿಲ್ಲ ತಾತಿಗೆ.
ಸಿಕ್ಕು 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 ಸಿಕ್ಕು
ವಿಡಿಯೋ ಮಾಡ್ತಾಳಂತ ಗೊತ್ತಾಗ್ತಿಲ್ಲ. ಹ್ಞೂ, ನೋಡು ನೋಡು, ಸುಮ್ಮನೆ ನಿಂತ್ಕೊಂತಾನಂತ.
ಸಿಕ್ಕು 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 ಸಿಕ್ಕು.
ಅಪ್ಪ ಉಶ್.
ಕಂದ ಕಂದಮ್ಮ, ನನ್ನ ಮುದ್ದು ಕಂದಮ್ಮ, ಅಂದದ ಚಂದದ ಗೊಂಬೆ ನೀನು. ನೋಡು ನೋಡು ನೋಡಮ್ಮ, ಕಣ್ಣ ತುಂಬ ನೋಡಮ್ಮ, ಬಣ್ಣ ಬಣ್ಣದ ಲೋಕವನ್ನು ನಿನಗೆ ಜನ್ಮ ನೀಡಿದ ನಾನೇ ಧನ್ಯಳು. ಕಂದ ಕಂದ ಕಂದಮ್ಮ, ನನ್ನ ಮುದ್ದು ಕಂದಮ್ಮ, ಅಂದದ ಚಂದದ ಗೊಂಬೆ ನೀನು. ನೋಡು ನೋಡು ನೋಡಮ್ಮ, ಕಣ್ಣ ತುಂಬ ನೋಡಮ್ಮ, ಬಣ್ಣ ಬಣ್ಣದ ಲೋಕವನ್ನು ನಿನಗೆ ಜನ್ಮ ನೀಡಿದ ನಾನೇ ಧನ್ಯಳು. ತೋರುತ್ತು ತೋರುತ್ತು ತುರು ತೋರುತ್ತು ತೋರುತ್ತು ತುರು ತೋರುತ್ತು ತೋರುತ್ತು ತುರು ತೋರುತ್ತು ತೋರುತ್ತು ತುರು.